ಹೆಲೋ my dears, ಇವತ್ತೊಂದು ಅದ್ಭುತವಾದಂಥ ವಿಚಾರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಗಣೇಶನಿಂದ ನಾವು ಏನೆಲ್ಲ ಜೀವನದ ಪಾಠಗಳನ್ನು ನಾವು ಕಲಿಬಹುದು ಅಂತ ಒಂದಿಷ್ಟು ಶೇರ್ ಮಾಡ್ತೀನಿ ಸ್ನೇಹಿತರೆ. ಮಾನವನ ರೀತಿ ದೇಹ ಹೊಂದಿರತಕ್ಕಂಥ ಒಂದು ಗಣಪತಿ, ದೊಡ್ಡ ಹೊಟ್ಟೆ, ಆನೆಯ ಮುಖವನ್ನು ಹೊಂದಿರುವ ಗಣಪತಿ, ನಮ್ಮಲ್ಲಿರುವಂತಹ ನಾವು ಸಣ್ಣಕ್ಕೆ ಸಣ್ಣ ಇದ್ದರೂ ಅಥವಾ ದಪ್ಪ ಇದ್ದರೂ, ಕಪ್ಪಗಿದ್ದರು, ಬೆಳ್ಳಗಿದ್ದರು, ನಮ್ಮನ್ನು ನಾವು ಖುಷಿಯಿಂದ ಸ್ವೀಕರಿಸಬೇಕು. ಅಂದರೆ ನಾವು ಹೇಗಿದ್ದೀವಿ ಅದನ್ನು ನಾವು ಹಾಗೇ ಒಪ್ಕೊಳ್ಬೇಕು ಅಂತ ನಮಗೆ ಒಂದು ನೀತಿ ಪಾಠವನ್ನು ತಿಳಿಸ್ಕೊಡುತ್ತೆ. ಅದೇ ರೀತಿ ಒಂದು ಸಣ್ಣ ಇಲಿಯನ್ನು ತನ್ನ ವಾಹನವಾಗಿ ವಾಹನವಾಗಿ ಸ್ವೀಕರಿಸುವುದರ ಮೂಲಕ ಜೀವನದಲ್ಲಿರುವಂತಹ ಚಿಕ್ಕ ಪುಟ್ಟ ವ್ಯಕ್ತಿಗಳಿಗೂ ನಾವು ಗೌರವ ನೀಡಬೇಕು ಅಂತ ತೋರಿಸುತ್ತೆ. ತನ್ನ ಸಹೋದರ ಕಾರ್ತಿಕೇಯ ಜಗತ್ತನ್ನು ಮೂರು ಸುತ್ತು ಹೊಡೆದಾಗ ಗಣೇಶ ಶಿವ ಪಾರ್ವತಿಯ ಸುತ್ತ ಸುತ್ತಿ ನೀವೇ ನನ್ನ ಪ್ರಪಂಚ ಅಂತ ಹೇಳ್ತಾರೆ. ಆಗ ನಮಗೆ ಜೀವನದಲ್ಲಿ ತಂದೆ ತಾಯಿಯರ ಸ್ಥಾನ ಏನು ಅಂತ ಇದರಿಂದ ನಮಗೆ ಗೊತ್ತಾಗುತ್ತೆ. ದೊಡ್ಡ ಕಿವಿಗಳು, ಸಣ್ಣ ಬಾಯಿ ಹೊಂದಿರುವಂತಹ ಗಣೇಶನಿಂದ ಜೀವನದಲ್ಲಿ ಎಲ್ಲವನ್ನು ಸೂಕ್ಷ್ಮವಾಗಿ ಕೇಳಿಸ್ಕೊಳ್ಬೇಕು, ಆದರೆ ಎಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು ಅಂತ ತಿಳಿಸ್ಕೊಡುತ್ತೆ. ವೇದವ್ಯಾಸರು ಒಂದ್ಸರಿ ಒಂದೇ ದಿನದಲ್ಲಿ ಮಹಾಭಾರತದ ರಚನೆ ಮಾಡಿ ಮುಗಿಸ್ಬೇಕು ಅಂತ ಗಣೇಶನಿಗೆ ಹೇಳ್ತಾರೆ. ಆಗ ಬರೆಯುವಾಗ, ಅದರ ಒಂದು ಮಹಾಭಾರತದ ರಚನೆ ಮಾಡುವಾಗ ನವಿಲು ನವಿಲುಗರಿ, ಅವ್ರು ಬರಿತಾ ಇದ್ದಂಥ ನವಿಲುಗರಿ ಮುರಿದು ಹೋಗುತ್ತೆ. ಆಗ ಗಣಪತಿ ತನ್ನ ತಕ್ಷಣ ತನ್ನ ದಂತವನ್ನು ಮುರಿದು ದಂತದಿಂದ ಒಂದೇ ದಿನದಲ್ಲಿ ಮಹಾಭಾರತವನ್ನು ರಚನೆ ಮಾಡ್ತಾರೆ. ಇದರಿಂದ ನಮಗೇನು ಗೊತ್ತಾಗುತ್ತೆ ಅಂದರೆ, ಏನೇ ಅಡೆತಡೆ ಅಡ್ಡಿ ಆತಂಕಗಳು ಬಂದರೂ ನಾವು ಹಿಡಿದಂಥ ಕೆಲಸವನ್ನು ಪೂರ್ತಿ ಮಾಡದೆ ಅರ್ಧಕ್ಕೆ ಬಿಡಬಾರ್ದು ಅನ್ನೋದು ಇದರಿಂದ ನಮಗೆ ಗೊತ್ತಾಗುತ್ತೆ. ಇದೇ ಕಾರಣಕ್ಕೆ ವೇದವ್ಯಾಸರು ವೇದವ್ಯಾಸ ಮಹರ್ಷಿಗಳು ಗಣಪತಿಗೆ ಏಕದಂತ ಅಂತ ಕೂಡ ಹೆಸರು ನೀಡ್ತಾರೆ. ಆನೆ ಶಕ್ತಿವಂತ, ಬುದ್ಧಿವಂತ ಹಾಗೂ ಭಾವನಾತ್ಮಕ ಜೀವಿಯೂ ಹೌದು. ಹಾಗೆ ನಾವು ಜೀವನದಲ್ಲಿ ಶಕ್ತಿವಂತರು, ಬುದ್ಧಿವಂತರು, ಭಾವನಾತ್ಮಕ ಜೀವಿಗಳು ಆಗಿರಬೇಕು ಅಂತ ಇದರಿಂದ ನಮಗೆ ಕಲಿಯೋದಕ್ಕೆ ಸಿಗುತ್ತೆ. ಗಣೇಶ ಚತುರ್ಥಿ ಅನ್ನೋದು ಕೇವಲ ಒಂದು ಹಬ್ಬ ಮತ್ತು ಸಂಪ್ರದಾಯ ಅಲ್ಲ, ಜೊತೆಗೆ ಕಾಲಚಕ್ರದ ನಿಜ ಸ್ವರೂಪವನ್ನು ನಮಗೆ ತಿಳಿಯಪಡಿಸುತ್ತೆ. ಏನಪ್ಪ ಅಂದರೆ, ನಾವು ಹಬ್ಬ ಹಬ್ಬವನ್ನು ಗಣೇಶನನ್ನು ಮಣ್ಣಿನಿಂದ ಮಾಡಿ ಭಕ್ತಿಯಿಂದ ಅಲಂಕಾರ ಮಾಡಿ ವಿಶೇಷವಾದಂಥ ಪೂಜೆ ಮಾಡಿ ನಂತರ ವಿಸರ್ಜನೆ ಮಾಡ್ತೀವಿ ಅಲ್ವಾ. ಈ ಭೂಮಿ ಮೇಲೆ ಯಾವುದು ಶಾಶ್ವತ ಅಲ್ಲ ಅನ್ನೋದನ್ನು ಈ ಒಂದು ಪ್ರಕ್ರಿಯೆ ತೋರಿಸುತ್ತೆ. ಮಣ್ಣಿನಿಂದ ಮಣ್ಣಿನಿಂದ ಗಣಪತಿ ರೂಪುಗೊಂಡು ಮತ್ತು ಮಣ್ಣಿನಲ್ಲಿ ಎಲ್ಲ ಲೀನ ಆಗೋದು, ಅಂದರೆ ಪಂಚಭೂತಗಳಲ್ಲಿ ಲೀನ ಆಗೋದು.
ವಿಸರ್ಜನೆ ಆಗುತ್ತಲ್ಲ, ಆಗ ಪಂಚಭೂತಗಳಲ್ಲಿ ವಿಸರ್ಜನೆ ಆಗುತ್ತೆ. ನೀರಿನಲ್ಲಿ ವಿಸರ್ಜನೆ ಆದಾಗ ಎಲ್ಲವೂ ಗಾಳಿ, ನೀರು, ಪಂಚಭೂತಗಳಲ್ಲಿ ವಿಸರ್ಜನೆ ಆಗುತ್ತೆ ಅಲ್ವಾ? ಹಾಗೆಯೇ ಇದರಿಂದ ನಮಗೆ ಜೀವನದಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಭೂಮಿಯ ಮೇಲೆ ಯಾವುದೂ ಶಾಶ್ವತ ಅಲ್ಲ. ನಾವು ಹುಟ್ಟಿ ಬಂದಿದ್ದೀವಿ, ಮತ್ತು ನಾವು ಒಂದಿನ ಜೀವನದಲ್ಲಿ ನಮ್ಮ ಒಂದು ಪಯಣವನ್ನು ಮುಗಿಸಿ ನಮ್ಮ ಜೀವನ ಮುಗಿಯುತ್ತೆ. ಹಾಗೆಯೇ ಉದಯಿಸಿದ್ದು ಅಸ್ತಮಿಸಲೇಬೇಕು, ಜೀವನದ ಸತ್ಯ ಅಲ್ವಾ? ಚಿಗುರಿದ ಎಲೆ ಹಣ್ಣಾಗಿ ಉದುರುವುದು ಪ್ರಕೃತಿಯ ಧರ್ಮ. ಹಾಗೆಯೇ ಒಂದು ಚಿಕ್ಕ ಮಗುವಿನಿಂದ ಜನಿಸಿ ಒಂದು ವಯಸ್ಸಾದಂಥ ವೃದ್ಧಾಪ್ಯದಲ್ಲಿ ಮರಣ ಹೊಂದುವುದು, ಹೀಗೆ ಜೀವನದಲ್ಲಿ ಪ್ರಕೃತಿಯ ನಿಯಮವನ್ನು ಕೂಡ ಇದು ನಮಗೆ ತಿಳಿಸ್ಕೊಡುತ್ತೆ. ಒಂದು ಹನ್ ಒಂದು ರೀತಿ ಹೇಳೋದಾದರೆ ಕಾಲಚಕ್ರದ ನಿಜ ಸ್ವರೂಪವನ್ನು ಕೂಡ ನಮಗೆ ಈ ಒಂದು ಗಣೇಶ ಚತುರ್ಥಿ ತಿಳಿಸ್ಕೊಡುತ್ತೆ. ನಿಜ ಅಲ್ವಾ ಸ್ನೇಹಿತರೆ? ಒಂದಷ್ಟು ಜೀವನ ಪಾಠಗಳನ್ನು ನಮ್ಮ ಬದುಕಲ್ಲಿ ಅಳವಡಿಸ್ಕೊಳ್ತಾ ಖುಷಿಯಿಂದ ಹಬ್ಬವನ್ನು ಆಚರಿಸ್ತಾ, ಹಾಗೆಯೇ ಒಳ್ಳೆ ಎಲ್ಲರಿಗೂ ಒಳ್ಳೇದು ಬಯಸಿ ಒಳ್ಳೆಯ ಯೋಚನೆಗಳನ್ನು ಮಾಡಿ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿ ಅಂತ ಹೇಳ್ತಾ, ಹಾಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಗೌರಿ ಗಣೇಶ ಸು ನಿಮ್ಮ ಬದುಕಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ಹೊತ್ತು ತರಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. ಮೈ ಡಿಯರ್ಸ್, ಒಂದಿಷ್ಟು ಈ ಒಂದು ವಿಚಾರಗಳಿಂದ ನಮ್ಮ ಬದುಕಲ್ಲಿ ಒಂದಿಷ್ಟು ವಿಚಾರಗಳು ನಿಜ ಸ್ವರೂಪ ಅರ್ಥ ಆಗುತ್ತೆ. ಅಂದರೆ ಈಗ ನಮ್ಮ ಲೈಫಲ್ಲಿ ಕಷ್ಟ ಇದ್ದರೆ ಖಂಡಿತ ಕಷ್ಟನೇ ಇರಲ್ಲ, ಅಥವಾ ಸುಖ ಇದ್ದರೆ ಖಂಡಿತ ಸುಖನೇ ಇರಲ್ಲ. ಕಷ್ಟ ಆದಮೇಲೆ ಸುಖ, ಸುಖ ಆದಮೇಲೆ ಕಷ್ಟ, ನಗು ಅಳು, ರಾತ್ರಿ ಆದಮೇಲೆ ಹಗಲು, ಹಗಲಾದ್ಮೇಲೆ ರಾತ್ರಿ, ಹೇಗೆ ಹಾಗೆ ಪ್ರಕೃತಿಯ ಸಹಜ ಧರ್ಮ. ಜೀವನದಲ್ಲಿ ಕಷ್ಟ ಸುಖ ಎಲ್ಲವೂ. ಬದುಕಿನಲ್ಲಿ ಇವತ್ತು ಕಷ್ಟ ಇದೆ ಅಂದ ಮಾತ್ರಕ್ಕೆ ಭರವಸೆ ಕಳ್ಕೊಂಡು ತುಂಬ ಚಿಂತೆ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಖುಷಿಯಾಗಿ, ನೆಮ್ಮದಿಯಿಂದ, ಸಮೃದ್ಧಿಯಿಂದ ನಿಮ್ಮ ಒಂದು ಜೀವನ ರೂಪುಗೊಳ್ಳಿ ಅಂತ ಹಾರೈಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.